ಸೆಟ್ಲ್ ಆಯ್ತ್ಲೆ.
ಸರಿಯಲ್ಲ.
ಚೌಕುಳಿ.
ಇತ್ತೆ ಸೆಲ್ಲ ಪಾದಿಲಕ್ಕೆ.
ಗೆರೆ ಪುಸ್ತಕ 100 ಪುಟದ್ದು.
ನಾನು, ಚಿಂಟು, ಚಿಂಟು ಹಾಯ್ ಮಾಡಿ, ಹಾಯ್ ಮಾಡಿ ಚಿಂಟು. ಚಿನ್ನು, ಮನೆಯವರು. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ, ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಮನೆಯಿಂದ ನಮ್ಮ ಮನೆಯವರು ನಿನ್ನೆ ಬಂದಿದ್ದಾರೆ. ಏನಕ್ಕೆ ಬಂದಿದ್ದಾರೆ ಅಂತ ಹೇಳಿದರೆ, ಚಿನ್ನು ಬರ್ತ್ಡೇ ಇದೆ. ಸೊ ಹಾಗಾಗಿ ಸಿಂಪಲ್ ಆಗಿ ಒಂದು ಮನೆಯಲ್ಲೇ ಮನೆಯವರೇ ಚಿಕ್ಕದಾಗಿ ಒಂದು ಸೇರಿಕೊಂಡು ಒಂದು ಚಿಕ್ಕ ಕಾರ್ಯಕ್ರಮ ಮಾಡೋಣ ಅಂತ ಇದ್ದೀವಿ. ಹಾಗಾಗಿ cake ತರಬೇಕು, ಮತ್ತು ಅವನ ಸ್ಕೂಲಿಗೆ ಬೇಕಾಗಿರುವಂತಹ ಬುಕ್ಸು, ಅವನಿಗೆ ಯೂನಿಫಾರ್ಮ್ ಪರ್ಚೇಸು, ಸ್ವಲ್ಪ ಶಾಪಿಂಗ್ ಎಲ್ಲ ಇದೆ. ಅದಕ್ಕೋಸ್ಕರ ನಾವು ಸುಳ್ಯಕ್ಕೆ ಹೋಗ್ತಾ ಇದ್ದೀವಿ. ಇವತ್ತಿನ ಒಂದು ಈ ಶಾಪಿಂಗ್ ವ್ಲಾಗನ್ನು, ಒಂದು ಚಿಕ್ಕ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ಅನ್ನೋದಾದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದಾಗಿ ನನ್ನ ಎಲ್ಲ ವೀಡಿಯೋಸ್ ನೋಟಿಫಿಕೇಶನ್ ಮೊದಲನೇದಾಗಿ ನಿಮಗೆ ತಲುಪುತ್ತೆ ಅಂತ ಹೇಳ್ತಾ, ಹಾಗೆಯೇ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೋಡಿ, ನಾನು, ಚಿಂಟು, ಚಿಂಟು ಹಾಯ್ ಮಾಡಿ, ಹಾಯ್ ಮಾಡಿ ಚಿಂಟು. ಚಿನ್ನು, ಮನೆಯವರು, ಹಾಗೇನೆ ನಮ್ಮ ಅಕ್ಕನ ಮಗಳು ಇದ್ದಾಳೆ. ನನ್ನ ಅಕ್ಕ ಇದ್ದಾರಲ್ಲ ಗೀತಕ್ಕ, ಅವರ ಅಕ್ಕನ ಮಗಳು ಇಲ್ಲಿದ್ದಾಳೆ, ಅವಳು ಬಂದಿದ್ದಾಳೆ, ಅವಳನ್ನು ಕರ್ಕೊಂಡಿದ್ದೀವಿ. ಸ್ವಲ್ಪ ಮನೆ ಒಳಗಡೆ ಕುತ್ಕೊಂಡಿರ್ತಾಳಲ್ಲ, ಹಾಗಾಗಿ ಸ್ವಲ್ಪ ಚೇಂಜಸ್ ಇರಲಿ ಅಂತ ಕರ್ಕೊಂಡಿದ್ದೀವಿ ಅಷ್ಟೇ. ಸೊ ಬನ್ನಿ ಹಾಗಾದ್ರೆ ಸುಳ್ಯಕ್ಕೆ ಹೋಗೋಣ, ಏನೆಲ್ಲ ಶಾಪಿಂಗ್ ಮಾಡ್ತೀವಿ ಎಲ್ಲ ಶೇರ್ ಮಾಡ್ತೀನಿ ನಿಮ್ಮ ಜೊತೆ, ಓಕೆನಾ?
ಹಾಗೆ ಫ್ರೆಂಡ್ಸ್, ನೀವು ನೋಡ್ತಾ ಇರಬಹುದು, ನಾವಿವಾಗ ಸುಳ್ಯಕ್ಕೆ ತಲುಪಿದೀವಿ. ಸುಳ್ಯದಲ್ಲಿ ಇರುವಂತಹ ದೀಕ್ಷಾ ಬಟ್ಟೆ ಶಾಪ್ಗೆ ಬಂದಿದ್ದೀವಿ. ಅಂದ್ರೆ ನಮ್ಗೆ ಚಿನ್ನುಗೆ ಫಸ್ಟ್ ಯೂನಿಫಾರ್ಮ್ ಬಟ್ಟೆ ತಗೊಳ್ಬೇಕಾಗಿತ್ತು, ಹೊಲಿಯಕ್ಕೆ ಕೊಡ್ಬೇಕಾಗಿತ್ತು. ಹಾಗಾಗಿ ನಾವು ಇಲ್ಲಿ ದೀಕ್ಷಾ ಸೆಂಟರ್ಗೆ ಬಂದಿದ್ದೀವಿ. ಅಲ್ಲಿ ಬಟ್ಟೆ ಒಂದು ಇರುವಂತಹ ವಿಭಾಗನೇ ಬೇರೆ ಇದೆ, ಅಂದ್ರೆ ಯೂನಿಫಾರ್ಮ್ ಬಟ್ಟೆ ಸಿಗುವಂತಹ ವಿಭಾಗನೇ ಬೇರೆ ಇದೆ. ಸೊ ಹಾಗಾಗಿ ಆ ಒಂದು ಪ್ಲೇಸ್ಗೆ ಬಂದಿದ್ದೀವಿ. ಅಲ್ಲಿ ಇವಾಗ ನೋಡಿ, ನಾವು ಯೂನಿಫಾರ್ಮ್ ತಗೊಳ್ತಾ ಇದ್ದೀವಿ. ಬಟ್ಟೆ ಮಾತ್ರ ತಗೊಳ್ಳೋಂಥದ್ದು. ಇಲ್ಲಿ ರೆಡಿಮೇಡ್ ಸಿಗುತ್ತಾ ಅಂತ ನೋಡಿದ್ವಿ. ಅಂದ್ರೆ ಬೇರೆ ಸ್ಕೂಲ್ದೆಲ್ಲ ಸ್ವಲ್ಪ ಯೂನಿಫಾರ್ಮ್ ರೆಡಿಮೇಡ್ ಆಗಿ ಸಿಕ್ತಿತ್ತು. ಹಾಗಾಗಿ ನಾವು ಚಿನ್ನನ್ ಕಳಿಸಿದ school ಇದ್ದು ಯೂನಿಫಾರ್ಮ್ ರೆಡಿಮೇಡ್ ಇರ್ಲಿಲ್ಲ. ಹಾಗಾಗಿ ನಾವು ಬಟ್ಟೆ ಹೊಲಿಸ್ಬೇಕು, ಇನ್ನು ಯೂನಿಫಾರ್ಮ್ ಹೊಲಿಸ್ಬೇಕು. ಅದಕ್ಕೋಸ್ಕರ ಬಟ್ಟೆ ಚಾಯ್ಸ್ ಮಾಡ್ಕೊಂಡು, ಚಾಯ್ಸ್ ಮಾಡೋದೇನಿಲ್ಲ, ಅಲ್ಲಿ ಬಟ್ಟೆ ಇದೆ ಆಲ್ರೆಡಿ, ನಾವು ಅದನ್ನ ತಗೊಳ್ಬೇಕು. ಮತ್ತೆ ಟೈ ಹಾಗೇನೆ ಬೆಲ್ಟ್ ಎಲ್ಲ ಬೇಕಾಗಿತ್ತು, ಅದನ್ನೆಲ್ಲ ನೋಡ್ತಾ ಇದೀವಿ ಇಲ್ಲಿ ಯಾವ್ದು ಆಗ್ಬಹುದು ಅಂತ ಹೇಳ್ಬಿಟ್ಟು. ಕೆಲವೊಂದು ಸ್ಕೂಲದ್ದು ಅಂದ್ರೆ ಹೆಸರು ಸಮೇತ ಬೆಲ್ಟ್ ಎಲ್ಲ ಇತ್ತು. ಹಾಗಾಗಿ ಅದು ಯಾವುದು ಅಂತ ಹೇಳ್ಬಿಟ್ಟು ಎಲ್ಲ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಮತ್ತೆ ನೋಡಿ, ನಾವು ತಗೊಂಡಿರುವಂತದ್ದು ಅವನಿಗೆ ಎರಡು ಜೊತೆ ಬಟ್ಟೆನ ತಗೊಂಡಿದ್ದೀವಿ, ಯೂನಿಫಾರ್ಮ್ ಮತ್ತೆ ಬೆಲ್ಟು ಟೈ ಎಲ್ಲ ತಗೊಂಡ್ವಿ. ಹಾಗೆ ಅದೆಲ್ಲ ತಗೊಂಡಾದ್ಮೇಲೆ ಇವಾಗ ನೋಡಿ cake ಬುಕ್ ಮಾಡ್ಬೇಕಾಗಿತ್ತು. ಸೊ ಹಾಗಾಗಿ ಒಂದು ಬೇಕರಿಗೆ ಹೋದ್ವಿ. ಇದು ನಾನು ಕಾರಲ್ಲೇ ಇದ್ದೆ, ಚಿಂಟು ಸ್ವಲ್ಪ ಹಠ ಮಾಡ್ತಾ ಇದ್ದ, ಹಾಗಾಗಿ ಸರಿತಾ ಮಾಡಿರೋದು ವಿಡಿಯೋ ಸ್ವಲ್ಪ ಕ್ರಾಸ್ ಆಗಿ ಹಿಡ್ಬಿಟ್ಟಿದ್ದಾಳೆ ಅಂತ ಅನ್ಸುತ್ತೆ ಮೊಬೈಲ್. ಸೊ ಹಾಗಾಗಿ ಹೀಗ್ ಬಂದಿದೆ. ಇಲ್ಲಿಂದ cake ಚಾಯ್ಸ್ ಮಾಡ್ಬಿಟ್ಟು ಬುಕ್ ಮಾಡ್ಬಿಟ್ಟು ಮತ್ತೆ ನಾವು ಇಲ್ಲಿ ಮೆಗಾ ಶಾಪ್ ಅಂತ ಹೇಳಿ ಇದೆ ಸುಳ್ಯದಲ್ಲಿ, ಅಲ್ಲಿಗೆ ಹೋದ್ವಿ. ಅಂದ್ರೆ A to Z items ಎಲ್ಲ ಇಲ್ಲಿ ಸಿಗುತ್ತೆ ನಮ್ಗೆ. ಅದು ಮಕ್ಕಳಿಗೆ ಬೇಕಾಗಿರುವಂತಹ ಐಟಮ್ಸ್ ಅಂತೂ ಕಂಪ್ಲೀಟ್ ಆಗಿ ಸಿಗುತ್ತೆ. ಅಂದ್ರೆ ಸ್ಕೂಲಿಂದಲೇ ಲಿಸ್ಟ್ ಕೊಟ್ಬಿಟ್ಟಿದ್ರು, ಇಷ್ಟಿಷ್ಟು ಬುಕ್ ಬೇಕು ಅಂತ ಹೇಳ್ಬಿಟ್ಟು. ಟೆಕ್ಸ್ಟ್ ಬುಕ್ ಎಲ್ಲ ಸ್ಕೂಲಿಂದಲೇ ಕೊಟ್ಟಿದ್ದಾರೆ. ಇನ್ನು ನೋಟ್ ಬುಕ್ ಏನೆಲ್ಲ ಬೇಕು ಅದನ್ನೆಲ್ಲ ಒಂದು ಲೀಸ್ಟ್ ಕೊಟ್ಬಿಟ್ಟಿದ್ದಾರೆ ಸ್ಕೂಲಿಂದ. ಹಾಗಾಗಿ ಆ ಲೀಸ್ಟ್ ನಾನು ತಗೊಂಡ್ ಬಂದ್ಬಿಟ್ಟಿದ್ದೆ ನಾನು. ಅಲ್ಲಿ ಬುಕ್ ಸೆಂಟರ್ ಅವ್ರ ಹತ್ರ ಕೊಟ್ರೆ ಆಯ್ತು, ನಾವು ಅವರು ಯಾವ್ದೆಲ್ಲ ಬುಕ್ ಅಲ್ಲಿ ಬರ್ದು ಕೊಟ್ಟಿದ್ದಾರೆ, ಆಮೇಲೆ ಬೇರೆ ಏನೆಲ್ಲ ಐಟಮ್ ಬೇಕು ಎಲ್ಲವನ್ನು ಅವರೇ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ನೋಡಿ ಎಲ್ಲ ಅವರು ಚಾಯ್ಸ್ ಮಾಡ್ಬಿಟ್ಟು ಕೊಡ್ತಾ ಇದ್ದಾರೆ. ಡ್ರಾಯಿಂಗ್ ಬುಕ್ ಅಂತೆ, ಕಾಪಿ ಬುಕ್, 2 ಗೆರೆ, 3 ಗೆರೆ, 4 ಗೆರೆ, ಅಕ್ಷರಾಭ್ಯಾಸ ಎಲ್ಲ ಆಗ್ಬೇಕಲ್ಲ. ಹಾಗಾಗಿ ಚಿಕ್ಕ ಮಕ್ಕಳಿಗೆ ಸ್ಟಾರ್ಟಿಂಗ್ ಇಂದ ಹಾಗೆ ಅಲ್ವಾ. ನನ್ಗೆ ಸ್ವಲ್ಪ ಕನ್ಫ್ಯೂಷನ್, ಯಾಕೆ ಅಂತ ಹೇಳಿದ್ರೆ ಕೇರಳದಲ್ಲಿ ಕಳ್ಸಿದೀವಿ, ಅಲ್ಲಿ ಅವರೇ ಎಲ್ಲ ಕೊಟ್ಬಿಟ್ಟಿದ್ರು, ನಾವು ದುಡ್ಡು ಕೊಟ್ಟಿದ್ರೆ ಸಾಕಾಗ್ತಿತ್ತು, ಅವರೇ ಎಲ್ಲ ಕೊಟ್ಬಿಟ್ಟಿದ್ರು. ಇಲ್ಲಿ ಅಂದ್ರೆ ನಾನು ಮೊದಲನೇ ಸಲ ಎಲ್ಲ ಚಾಯ್ಸ್ ಮಾಡುವಂತದ್ದು, ಅಂದ್ರೆ ಸ್ವಲ್ಪ ಕಸಿವಿಸಿ ಆಗ್ತಾ ಇತ್ತು, ಏನ್ ತಗೊಳ್ಬೇಕು ಏನ್ ತಗೊಳ್ಬಾರ್ದು ಅಂತ. ಅವರು ಬುಕ್ ಸೆಂಟರ್ನವ್ರಿಗೆ ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ಬುಕ್ಸ್ ಕೊಟ್ಟು ಕೊಟ್ಟು ಅವ್ರಿಗೆ ಗೊತ್ತಿರುತ್ತೆ, ಹಾಗಾಗಿ ಅವರೇ ಎಲ್ಲ ಹೇಳ್ತಾ ಇದ್ರು. ಹಾಗಾಗಿ ನಾನು ಸ್ವಲ್ಪ ನನ್ಗೆ ರಿಲೀಫ್ ಆಯ್ತು. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಚಿಂಟು ಸ್ವಲ್ಪ ಹಠ ಮಾಡ್ತಾ ಇದ್ದ, ಅವನನ್ನ ಮನೇಲಿ ಬಿಟ್ ಬರೋ ಹಂಗೂ ಇಲ್ಲ, ಕರ್ಕೊಂಡ್ ಬಂದ್ರು ಏನು ಕೆಲಸ ಆಗಲ್ಲ, ಹಂಗಾಗ್ಬಿಡುತ್ತೆ ನಮ್ಗೆ ಒಂದೊಂದ್ಸಲ. ಏನ್ ಮಾಡೋದು, ಆದ್ರೂ ಕರ್ಕೊಂಡೇ ಬಂದ್ವಿ, ಮನೇಲಿ ಬಿಡೋದ್ ಬೇಡ ಅಂತ ಹೇಳ್ಬಿಟ್ಟು. ಎಲ್ರಿಗೂ ಏನಾದ್ರೂ ಕೆಲ್ಸ ಇರುತ್ತೆ ಮನೆಯಲ್ಲಿ, ತೋಟ ಎಲ್ಲ ಇರೋದ್ರಿಂದ, ಹಾಗಾಗಿ ಕರ್ಕೊಂಡ್ ಬಂದಿದ್ದೀವಿ. ಅವನು ಅದು ಬೇಕು ಇದು ಬೇಕು ಅಂತ ಚಾಯ್ಸ್ ಮಾಡ್ಕೊಂಡಿದ್ದಾನೆ. ಮತ್ತೆ ಚಿನ್ನುಗೆ ಇನ್ನೊಂದ್ ಏನಪ್ಪಾ ಅಂತ ಹೇಳಿದ್ರೆ, ನನ್ ತಮ್ಮ ಮಧುನೇ ಎಲ್ಲ ಆಲ್ಮೋಸ್ಟ್ ಸುಮಾರು ಐಟಮ್ಸ್ ತೆಗೆದು ಕೊಟ್ಟಿದ್ದಾನೆ. ಡ್ರಾಯಿಂಗ್ ಬುಕ್ ಅಂತೆ, ಕಲರ್ ಪೆನ್ಸಿಲ್ ಅಂತೆ, ಅದೆಲ್ಲ ಇದ್ರೂನು ಇನ್ನು ಮತ್ತೆ ಮತ್ತೆ ಬೇಕು ಅಂತ ಹೇಳಿ ಸ್ವಲ್ಪ ಹಠ ಮಾಡ್ತಾ ಇದ್ದ. ಮತ್ತೆ ಇಲ್ಲಿ ಇವಾಗ ಎಲ್ಲ ಬುಕ್ ಚಾಯ್ಸ್ ಎಲ್ಲ ಅವರೇ ಮಾಡ್ಕೊಟ್ರು ಬುಕ್ ಅಂಗಡಿ ಅವರೇ. ಆದ್ರೂ ನಾನೊಂದು ಇರ್ಲಿ ಅಂತ ಹೇಳ್ಬಿಟ್ಟು ನಾನು ವಾಪಸ್ ನೋಡ್ಕೊಳ್ತಾ ಇದ್ದೀನಿ ಎಲ್ಲ ಬುಕ್ಸ್ ಇದ್ಯಾ ಇಲ್ವಾ ಅಂತ. ಯಾಕೆ ಅಂತ ಹೇಳಿದ್ರೆ ನಾವು ಸುಮಾರು ದೂರದಿಂದ ಬರೋದ್ರಿಂದ ಅವಾಗ ಅವಾಗ ಬರಕ್ ಆಗಲ್ಲ, ಏನೆಲ್ಲ ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಇವಾಗ್ಲೇ ತಗೊಳ್ಬೇಕು. ಅದಕ್ಕೋಸ್ಕರ ಎರಡೆರಡ್ ಸಲ ನೋಡ್ಕೊಳ್ತಾ ಇದ್ದೆ ನಾನು.
ಎಲ್ಲ ಅಂದ್ರೆ ಏನು ಟೀಚರ್ಸ್ ಏನ್ ಲಿಸ್ಟ್ ಕೊಟ್ಟಿದ್ದಾರೆ ಅದರಲ್ಲಿ ಐಟಮ್ಸ್ ಎಲ್ಲ ಇದೆಯಾ ಅಂತ ಹೇಳ್ಬಿಟ್ಟು ನಾನು ಪದೇ ಪದೇ ಚೆಕ್ ಮಾಡ್ಕೊಳ್ತಾ ಇದ್ದೆ. ಕೊನೆಗೂ ಎಲ್ಲ ಐಟಮ್ಸ್ ತಗೊಂಡ್ವಿ. ಇವಾಗ ಮತ್ತೆ ನೋಡ್ಬೇಕು, ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದ ಚಿನ್ನು, ಇನ್ನು ಕಂಪಾಸ್ ಬಾಕ್ಸ್ ಬೇಕು ಅದು ಇದು ಅಂತ ಹೇಳ್ಬಿಟ್ಟು. ಆಲ್ರೆಡಿ ನನ್ನ ಹತ್ರ ಎಲ್ಲ ಹೊಸ ಸೆಟ್ ಇದೆ, ನನ್ನ ತಮ್ಮ ತೆಗೆದುಕೊಟ್ಟಿರೋದೆಲ್ಲ. ಅದೆಲ್ಲ ಇದ್ರೂನು ಇನ್ನು ಮತ್ತೆ ಬೇಕು ಬೇಕು ಅಂತ ಹೇಳ್ಬಿಟ್ಟು ಅವನಿಗೆ ರಬ್ಬರ್ ಕಟರ್ ಮತ್ತೆ ಪೆನ್ಸಿಲ್, ಇದು ಮೂರು ಕ್ರೇಜ್ ಜಾಸ್ತಿ. ಮತ್ತೆ ವಾಪಸ್ ಅದೇ ಬೇಕು ಅಂತ ಹೇಳಿ ಹಠ ಮಾಡ್ತಾ ಇದ್ದ ಸ್ವಲ್ಪ. ಹಾಗೆ ಮತ್ತೆ ಇಲ್ಲೆಲ್ಲ ಶಾಪಿಂಗ್ ಎಲ್ಲ ಮಾಡ್ಬಿಟ್ಟು ಮತ್ತೆ ನೆಕ್ಸ್ಟ್ ನಾವು ಸುಳ್ಯದಲ್ಲಿರುವಂತ ಮಾರ್ಕೆಟ್ಗೆ ಹೋದ್ವಿ. ಅಂದ್ರೆ ಸಂಡೇ ಸಂಡೇ ಮಾತ್ರ ಇರುವಂತದ್ದು ಇದು ಮಾರ್ಕೆಟ್. ಇಲ್ಲಿ ಸ್ವಲ್ಪ ತರಕಾರಿ ಎಲ್ಲ ತಗೊಳ್ಳೋದಿತ್ತು. ಅಂದ್ರೆ ಬರ್ತ್ಡೇಗೆ ಬೇಕಾಗಿರುವಂತಹ, ಅಂದ್ರೆ ಇವತ್ತು ನೈಟ್ ಬರ್ತ್ಡೇ ಚಿಕ್ಕ ಪಾರ್ಟಿ ಮಾಡೋಣ ಅಂತ ಅನ್ಕೊಂಡಿದ್ವಿ. ಹಾಗಾಗಿ ಏನೆಲ್ಲ ಸಾಮಾನು ಐಟಮ್ಸ್ ಎಲ್ಲ ಬೇಕು ಅದನ್ನೆಲ್ಲ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಬಂದಿದ್ದು ಇವತ್ತು. ಸ್ವಲ್ಪ ತರಕಾರಿ ಎಲ್ಲ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಿಂತಿದ್ದೀವಿ. ಮತ್ತೆ ಬೇರೆ ಬೇರೆ ಚಿಕ್ಕ ಚಿಕ್ಕ ಐಟಮ್ಸ್ ಎಲ್ಲ ಬೇಕಿತ್ತು ನನ್ಗೆ ಅವಶ್ಯಕತೆ ಇರುವಂತದ್ದು. ಇದೇ ನೋಡಿ ಸುಳ್ಯದಲ್ಲಿ ಸಂಡೇ ಸಂಡೇ ನಡೆಯುವಂತ ಹೋಲ್ಸೇಲ್ ಮಾರ್ಕೆಟ್ ಅಂತಾನೆ ಹೇಳ್ಬೋದು. ಎಷ್ಟು ಐಟಮ್ಸ್ ಬೇಕು ಎಲ್ಲ ಸಂಡೇ ಸಂಡೇ ಬಂದ್ರೆ ಇಲ್ಲಿ ತಗೊಂಡು ಹೋಗ್ಬೋದು. ಮತ್ತೆ ಇನ್ನೊಂದ್ ಏನಪ್ಪಾ ಅಂತ ಹೇಳಿದ್ರೆ, ನಾವ್ ಇವಾಗ ಕಂಪೇರ್ ಮಾಡಿದ್ರೆ ಹೊರಗಡೆ ತರಕಾರಿ ಅಂಗಡಿಲೂ ಮತ್ತೆ ಇಲ್ಲಿ ಮಾರ್ಕೆಟ್ ಅಲ್ಲೂ ಸೇಮ್ ಇದೆ ಆಲ್ಮೋಸ್ಟ್ ರೇಟ್. ಮೆಣಸಿಗಾಗಿರ್ಬೋದು ಮತ್ತೆ ಟೊಮೆಟೊ, ಈರುಳ್ಳಿ ಎಲ್ಲ ಸೇಮ್ ಇದೆ ಆಲ್ಮೋಸ್ಟ್. ಮತ್ತೆ ಅಲ್ಲಿ ಬೇಕಾಗಿರುವಂತ ಐಟಮ್ಸ್ ಎಲ್ಲ ತಗೊಂಡು ನಾವಿವಾಗ ಹೋಟೆಲ್ಗೆ ಹೋದ್ವಿ. ಹೋಟೆಲ್ಗೆ ಹೋಗುವಷ್ಟೊತ್ತಿಗೆ ನಾವೇನೇನು ಎಂಟ್ರಿ ಆಗ್ಬೇಕು ಹೋಟೆಲ್ಗೆ, ಅಷ್ಟೊತ್ತಿಗೆ ಮಳೆನೂ ಬಂತು. ಹಾಗೆ ನಾವು ಹೋಗಿರುವಂತದ್ದು ಸುಳ್ಯದಲ್ಲಿರುವಂತಹ ಸಂತೃಪ್ತಿ ಹೋಟೆಲ್ಗೆ. ಮತ್ತೆ ನಾವು ಇಲ್ಲಿಗೆ ಯಾಕೆ ಬರ್ತೀವಿ ಅಂತಂದ್ರೆ ಮಕ್ಕಳನ್ನ ಕೂರ್ಸ್ಕೊಂಡು ಊಟ ಮಾಡೋಕೆ ಸ್ವಲ್ಪ ಕಂಫರ್ಟೇಬಲ್ ಆಗಿರುತ್ತೆ ಮತ್ತೆ ಹೈಜಿನಿಕ್ ಆಗಿರುತ್ತೆ. ಸ್ವಲ್ಪ ಕಾಸ್ಟ್ಲಿ ಅನ್ಸ್ಬೋದು, ಫುಡ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ತುಂಬಾ ಕಂಫರ್ಟೇಬಲ್ ಇರೋದ್ರಿಂದ ನಾವು ಜಾಸ್ತಿ ಇಲ್ಲಿಗೆ ಬರೋದು, ಬಂದ್ರೆ ಇಲ್ಲಿಗೆ ಬರೋದು ಜಾಸ್ತಿ. ಹಾಗೆ ಈಗ ಊಟ ಎಲ್ಲ ಮಾಡ್ಬಿಟ್ಟು ಬಿಲ್ ಕೊಟ್ಬಿಟ್ಟು ಮತ್ತೆ ಹೊರಡೋಷ್ಟೊತ್ತಿಗೆ ಚಿನ್ನು ಮುಖ ನೋಡಿ ಐಸ್ ಕ್ರೀಮ್ ಕೊಡ್ಸಿಲ್ಲ ಅಂತ ಹೇಳ್ಬಿಟ್ಟು ಅವನು ಉಪ್ಪು ಮಾಡ್ಕೊಂಡಿದ್ದಾನೆ, ಐಸ್ ಕ್ರೀಮ್ ಕೊಡ್ಸಿಲ್ಲ ಅಂತ. ಮಳೆ ಬರುವಾಗ ಬೇಡ ಅಂತ ಹೇಳ್ಬಿಟ್ಟು ಅವಾಯ್ಡ್ ಮಾಡ್ತಾ ಇದೀವಿ. ಆ ಚಿಂಟು ನೋಡಿ ಇಲ್ಲಿ ಟಿಶ್ಯೂ ಇದೆ ಅಲ್ಲ, ಅದ್ರಲ್ಲಿ ಮುಖ ಉಜ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಆ ಟಿಶ್ಯೂ ಪೇಪರ್ ಅನ್ನ ಮಡ್ಸಿ ಕೊಡು ಅಂತ ಹೇಳಿ ಹೇಳ್ತಾ ಇದ್ದಾನೆ. ನೋಡಿ ಅವನ ಒಂದು ಆಕ್ಷನ್ ನೋಡಿ ಇವಾಗ ಹೇಗೆ ಅವನು ಮುಖ ಉಜ್ಕೊಳ್ತಾ ಇದ್ದಾನೆ ಅಂತ. ನಾಚಿಕೆನೂ ಆಯ್ತು ಅವನಿಗೆ. ಅದೆಲ್ಲ ಕೆಲಸ ಮುಗಿಸ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಹಾಗೇನೆ ಬುಕ್ ಮಾಡಿರುವಂತಹ cake ಅನ್ನು ಕೂಡ ತಗೊಂಡಿದೀವಿ. ಅದೊಂದು ವಿಡಿಯೋ ಸ್ಕಿಪ್ ಆಗಿದೆ. ಹಾಗೆ ಕೊನೆಯದಾಗಿ ನಾವು ಚಿಕನ್ ಸೆಂಟರ್ಗೆ ಬಂದ್ವಿ. ಇಲ್ಲಿ ನಮ್ಮ ಮನೆಯವರ ದೊಡ್ಡಪ್ಪನ ಮಗನ ಒಂದು ಚಿಕನ್ ಸೆಂಟರ್ ಅಂಗಡಿನೂ ಇದೆ. ಸೊ ಅವರಿಗೆ ಅಲ್ಲಿ ಹೋಗಿ ನಾವು ಕಾಲ್ ಮಾಡ್ಬೇಕಾದ್ರೆ ಅವರು ಸಿಕ್ಕಿಲ್ಲ ನಮ್ಗೆ, ಬಾಗಿಲು ಹಾಕಿತ್ತು. ಸೊ ಹಾಗಾಗಿ ಮತ್ತೆ ಮೇಲ್ಗಡೆ ಬಂದ್ಬಿಟ್ಟು ಬೇರೆ ಚಿಕನ್ ಸೆಂಟರ್ ಇಂದ ಚಿಕನ್ ತಗೊಂಡು ಎಲ್ಲ ಐಟಮ್ಸ್ ಆಲ್ಮೋಸ್ಟ್ ತಗೊಂಡು ನಾವು ಇವಾಗ ಮತ್ತೆ ಮನೆ ಕಡೆ ಹೊರಟಿದೀವಿ. ಹಾಗೇನೆ ಚಿನ್ನುನ ಬರ್ತ್ಡೇ ವ್ಲಾಗ್ ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೀನಿ. ಓಕೆ, ಈ ಒಂದು ವಿಡಿಯೋವನ್ನ, ಶಾಪಿಂಗ್ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ ಫ್ರೆಂಡ್ಸ್. ದಯವಿಟ್ಟು ವಿಡಿಯೋ ಎಲ್ರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡ್ತಾ ಇರೋರ್ಗೆ ತುಂಬಾ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಮುಂದಿನ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್. ನಗ್ನಗ್ತಾ ಇರಿ, ಖುಷಿ ಖುಷಿಯಾಗಿರಿ. Bye all, thank you for watching.